ಈ ಸರ್ಕಾರ ತೊಲಗೋದ್ರೆ ಎಲ್ಲ ಸರಿ ಹೋಗುತ್ತೆ. ನಾವು ಕೇಳಿದ್ವಿ ಇವನಿಗೆ 50 ml extra ಕೊಡಪ್ಪ ಅಂತ. ಸುಮ್ಮನೆ ಈ ಗೂಬೆಗಳು ಕೂರ್ಸೋದು ಎಲ್ಲ ಜನಗಳ ಮೇಲೆ. 1 ಲೀಟ್ರ್ ಮೇಲೆ 3 ರೂಪಾಯಿ ಅಂತಂದರೆ ಸುಮ್ಮನೆ ಬರುತ್ತಾ? ಇವನ್ ಯಾರು ಸೆಸ್ ಜಾಸ್ತಿ ಮಾಡು ಅಂತ ಹೇಳಿರೋದು? ಕೇಂದ್ರದಿಂದ 19 ರೂಪಾಯಿ ಇದೆ ಟ್ಯಾಕ್ಸು, ಇವನ್ ಬಂದರೆ 29 ರೂಪಾಯಿ ಟ್ಯಾಕ್ಸು. ಗ್ಯಾರಂಟಿ ಯೋಜನೆ ಮಾಡು ಅಂತ ಯಾರು ನಾವು ಕೇಳ್ಕೊಂಡಿದ್ದು ಅವ್ರಿಗೆ. ಈಗ 4 ತಿಂಗಳಾಯ್ತು, ಒಬ್ರಿಗೂ ಬಂದಿಲ್ಲಪ್ಪ 2000 ರೂಪಾಯಿ ಅಕ್ಕಿ ದುಡ್ಡು. ಇವರಿಗೆ ವಾಲ್ಮೀಕಿ ಸಮುದಾಯದವರಿಗೆ ಅಂತ ಇಟ್ಟಿದ್ದು 187 ಕೋಟಿ ಲೂಟಿ ಹೊಡೆದು ಹಾಕಿದ್ರು. ಎಲ್ಲ ನುಂಗಿ ನೀರು ಕುಡಿತಾ ಇದ್ದಾರೆ. ಹೇಳಬೇಕು ಎಲ್ಲಾವುದು ಅದೇ, ಯಾವುದ್ರ ಬಗ್ಗೆ ಹೇಳುವಂಗೆ ಇಲ್ಲ. ಈ ಸರ್ಕಾರ ಫಸ್ಟ್ ಕಿತ್ತೊಗಿಬೇಕು, ಇನ್ನೇನು ಇಲ್ಲ ಅಲ್ಲಿ. ಈ ಸರ್ಕಾರ ತೊಲಗೋದ್ರೆ ಎಲ್ಲ ಸರಿ ಹೋಗುತ್ತೆ ಅಷ್ಟೇ, ಬೇರೆ ಇನ್ನೇನಿಲ್ಲ.
ಹಾಲಿನ ಲೀಟ್ರ್ ಬಗ್ಗೆ.
ಹಾಲಿನ ಲೀಟ್ರ್ ಅಲ್ಲ ರೀ, 50 ml extra ಕೊಡ್ತೀವಿ ನಾವು ಕೇಳಿದ್ವು ಇವನಿಗೆ 50 ml extra ಕೊಡಪ್ಪ ಅಂತ. ಹಾಂ, ಬೇರೆ ಕಂಪ್ನಿಗಳು ಈ ಬಿಸ್ಕೆಟು ಅವೆಲ್ಲ ಎಕ್ಸ್ಟ್ರಾ 20% ಅಥವಾ 20 ಅದಕ್ಕೆಲ್ಲ ಜಾಸ್ತಿ ಹಾಕ್ತಾರೆ. ಇವನು 50 ml extra ಅಂತ ಅಂದ್ಬಿಟ್ಟು ಅದಕ್ಕೇನು ದುಡ್ಡು ಹಾಕ್ಬೇಕು ಅದಕ್ಕೆ. ಈಗ ಬಿಸ್ಕೆಟ್ಗಳಲ್ಲೆಲ್ಲ 20% ಎಕ್ಸ್ಟ್ರಾ, 30% ಎಕ್ಸ್ಟ್ರಾ ಅಂತಿರ್ತಾರೆ. MRP ಏನಿರುತ್ತೆ ಅಷ್ಟೇ ತಗೋತಾರೆ ತಾನೆ, ಜಾಸ್ತಿ ಮಾಡಲ್ವಲ್ಲ 20%ಗೆ. ಇವನ್ನ ಏನು 50 ml extra ಕೊಡಪ್ಪ ಅಂತ ನಾವು ಕೇಳಿದ್ವಾ? ಅದೇ 50 ml anganwadi ಮಕ್ಳುಗಳಿಗೋ ಗೌರ್ಮೆಂಟ್ ಸ್ಕೂಲ್ ಮಕ್ಳುಗಳಿಗೋ ಕೊಡಲಿ ಆ ಹಾಲನ್ನು ಜಾಸ್ತಿ ಬಂದಿರೋದನ್ನ ಯಾರು ಕೇಳಿದ್ದಾರೆ? ಸುಮ್ಮನೆ ಈ ಗೂಬೆಗಳು ಕೂರ್ಸೋದು ಎಲ್ಲ ಜನಗಳ ಮೇಲೆ. ಇವತ್ತು ಎಲ್ಲಿ 500 ml ಇದೆ, 550 ml ಇದೆ ಇವತ್ತು ಬಂದಿರೋದ್ರಲ್ಲಿ. ಅರ್ಧ ಲೀಟ್ರ್ ಹಾಲು ಬಂದಿದೆಯಲ್ಲ, 500 ml ಇದೆ, 550 ml ಇಲ್ಲ. ಎಲ್ಲಿಂದ ಬಂತಂಗಾರೆ ಜಾಸ್ತಿ 50 ml? ಮುಂಚೆನೂ 500 ml ಇತ್ತು, ಇವಾಗಲೂ 500 ml ಇದೆ.
ಸರ್ಕಾರ ಬರೋಕ್ಕಿಂತ ಮುಂಚೆ
ಹಾಂ, ಎಲ್ಲಿದೆ ಜಾಸ್ತಿ? ಇವತ್ತು ನಾನು ನೋಡಿದ್ನಲ್ಲ, ಎಲ್ಲ ಚೆಕ್ ಮಾಡಿ ಅದು ಹಾಕ್ಬೇಕು ತಾನೆ ಎಕ್ಸ್ಟ್ರಾ 50 ml ಬಂದಿದೆ ಅಂತ. ಎಲ್ಲಿ ಬಂದಿದೆ? 500 ml ಇದೆ.
ಇಲ್ಲಿ ನಾವು 50 ml ಈಗ ಹೇಳ್ತಾರಲ್ಲ, ಹಿಂದೆ ಅಳತೆ ಮಾಡಿದಾಗ ಈಗಲೂ ಅಷ್ಟೇ ಬರ್ತದೆ.
ಹಾಂ, ಅಲ್ಲ, ಈಗಲೂ ಅದೇ ಇದೆ. 500 ml ಇತ್ತು, 500 ml ಇದೆ.
ಅಷ್ಟೇ ಇದೆ.
550 ml ಎಲ್ಲಿದೆ?
ನಾವೇ ಹಿಂದೆನೂ ಅಳತೆ ಮಾಡಿದ್ದು, ಈಗಲೂ ಮಾಡ್ದು ಸೇಮ್.
ಇವಾಗ ಬಿಸ್ಕೆಟ್ ಕಂಪ್ನಿಯವರೆಲ್ಲ ಹಾಕ್ತಾರೆ 20% ಎಕ್ಸ್ಟ್ರಾ ಅಂತ ತೋರಿಸ್ತಾರೆ. ಇವನೆಲ್ಲಿ ತೋರಿಸಿಲ್ಲ, ಇವನು 500 ml ಇದೆ.
ಅಷ್ಟೇ.
ಇವೆಲ್ಲ ಗೂಬೆ ಕೂರ್ಸೋದು ಜನಗಳು, ದೊಡ್ಡ ಜನಗಳು ಅಂತ ತಿಳ್ಕೊಂಬಿಟ್ಟಿದ್ದಾರೆ ಅವರು.
ಪೆಟ್ರೋಲ್ ರೇಟು ಜಾಸ್ತಿ ಆಗಿದೆ
ಪೆಟ್ರೋಲ್ ರೇಟ್ ಏನು ಯಾರಿಗೆ ಹೇಳಿದ್ದು ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿ ಅಂತ? ಯಾರು ಹೇಳಿದ್ದು ಇವನಿಗೆ ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿ ಅಂತ?
ಕಡಿಮೆ ಆಗಿತ್ತು, ತಿರ್ಗಾ ಜಾಸ್ತಿ.
ಕಡಿಮೆ ಅಲ್ಲ ರೀ, ಇದು ಪೆಟ್ರೋಲ್ ರೇಟ್ ಅಲ್ಲ, ಇದು ಜಾಸ್ತಿ ಮಾಡಿರೋದು, ಸೆಸ್ಸು ಜಾಸ್ತಿ ಮಾಡಿರೋದು, ಗೊತ್ತಾಯ್ತಾ? ಫಸ್ಟು 25 ರೂಪಾಯಿ ಇತ್ತು ಸೆಸ್ಸು, ಈಗ 3 ರೂಪಾಯಿ ಜಾಸ್ತಿ ಮಾಡ್ದ, 28 ರೂಪಾಯಿ ಆಯಿತು. 1 ಲೀಟ್ರ್ ಮೇಲೆ 3 ರೂಪಾಯಿ ಅಂತಂದರೆ ಸುಮ್ಮನೆ ಬರುತ್ತಾ? ಇವನು ಯಾರು ಸೆಸ್ ಜಾಸ್ತಿ ಮಾಡು ಅಂತ ಹೇಳಿರೋದು? ಕೇಂದ್ರದಿಂದ 19 ರೂಪಾಯಿ ಇದೆ ಟ್ಯಾಕ್ಸು, ಇವನ್ ಬಂದರೆ 29 ರೂಪಾಯಿ ಟ್ಯಾಕ್ಸು. ಜನಗಳು ಹೇಳ್ತಾರೆ ಕೇಂದ್ರದ್ದು ಅಂತ. 29 ರೂಪಾಯಿ 1 ಲೀಟ್ರಿಗೆ ಪೆಟ್ರೋಲ್ಗೆ ಇವನ್ ತಿಂತಾ ಇರೋದು. 19 ರೂಪಾಯಿ ಟ್ರಾನ್ಸ್ಪೋರ್ಟ್ ಚಾರ್ಜ್ ಹಾಕಿದ್ದಾರೆ ಕೇಂದ್ರ, ಅಲ್ಲಿಂದ ತೈಲ ಬರಬೇಕು, ಓಕೆ. ಇವ್ರಿಗೆ ಸೆಸ್ ಯಾರು ಅಂತ ಹಾಕು ಅಂತ ಹೇಳಿದ್ದು ಇವ್ರಿಗೆ.
ಗ್ಯಾರಂಟಿ ಯೋಜನೆ ಮಾಡು ಅಂತ ಯಾರು ನಾವು ಕೇಳ್ಕೊಂಡಿದ್ದೆವು ಅವ್ರಿಗೆ. ಈಗ 4 ತಿಂಗಳಾಯ್ತು, ಒಬ್ರಿಗೂ ಬಂದಿಲ್ಲಪ್ಪ 2000 ರೂಪಾಯಿ ಅಕ್ಕಿ ದುಡ್ಡು. ಎಲ್ಲ ನುಂಗಿ ನೀರು ಕುಡಿತಾ ಇದ್ದಾರೆ. ಇವರಿಗೆ ವಾಲ್ಮೀಕಿ ಸಮುದಾಯದವ್ರಿಗೆ ಅಂತ ಇಟ್ಟಿದ್ದು 187 ಕೋಟಿ ಲೂಟಿ ಹೊಡೆದು ಹಾಕಿದ್ರು. ಹಾಂ, ಏನಾಯ್ತು ಆ ದುಡ್ಡು 187 ಕೋಟಿ?
ಅದನ್ನ ಮುಚ್ಚಾಕ ಇನ್ನೊಂದು ಕೇಸ್ ಹುಟ್ಟಾಕ್ತಾರೆ.
ಅದನ್ನು ಮುಚ್ಚಾಕಕ್ಕೆ ಇನ್ನೊಂದು ಕೇಸು, ಇದನ್ನು ಮುಚ್ಚಾಕಕ್ಕೆ ಇನ್ನೊಂದು ಕೇಸು.
ಜನ ಸೈಲೆಂಟಾಗಿ ಇದ್ಬಿಡ್ತಾರೆ.
ಜನಗಳೇನಾಗಬೇಕು? ಅದು ಒಂದು 4 ದಿನ ತೋರಿಸ್ತಾರೆ, ಆಮೇಲೆ ಮತ್ತೆ ಇನ್ನೊಂದು ತೋರಿಸ್ಬಿಡೋದು, ಇದು ಮುಚ್ಚಾಯಿತು.